ಕೃಷ್ಣನ ಕೈಯಲ್ಲಿರುವಂತಹ ಶಂಖ ಅದು ಪಾಂಚಜನ್ಯ. ಭಗವಂತನ ಅವತಾರದ ಮೂಲ ರೂಪಗಳಲ್ಲೂ ಆಯಾ ವಾದ್ ಆಯುಧಗಳು ಇದ್ದೇ ಇರ್ತವೆ. ಇಲ್ಲಿ ಶಂಖ ಆಯುಧವಾಗಿ ಬಳಕೆಯಾಯಿತು ಅಂತ. ಯಾಕೆಂದರೆ ಅದರ ಪರಿಣಾಮವನ್ನು ಮುಂದೆ ಹೇಳುತ್ತಾರೆ. ಶಂಖವು ಮಂಗಳಧ್ವನಿಯೂ ಹೌದು, ಎದುರುಗಡೆ ಇದ್ದವನ ಎದೆಯನ್ನು ನಡುಗಿಸುವ ಮೂಲಕ, ಅಂದರೆ ಇವನಿಗೆ ಮಂಗಳ ಅವನಿಗೆ ಅಮಂಗಳ, ಅಂದರೆ ಭಯ ಹುಟ್ಟಿಸುವ ಈ ಕುಂಗ್ಫು ಅಥವಾ ಕರಾಟೆಗಳಲ್ಲೆಲ್ಲ ಈ ಎದುರಾಳಿಯನ್ನು ಅವರು ಎದುರಿಸುವ ಮುನ್ನ ಒಂದು ಸರ್ತಿ ಜೋರಾಗಿ ಕಿರುಚುತ್ತಾರೆ. ಆ ಕಿಟಾರನೆ ಕಿರಿಚುವ ಶಬ್ದವೇ ಕಿವಿಗೆ ಬಿದ್ದೊಡನೆ ರಕ್ತ ಬರುತ್ತೆ ಅನ್ನುವ ಮಾತುಗಳನ್ನು ಆಡ್ತೇವೆ ನಾವು, ಕೇಳ್ತೇವೆ ಅಂತಹ ವಿಷಯಗಳನ್ನು. ಎದೆಯಲ್ಲಿ ಅರ್ಧ ಆ ಧ್ವನಿಗೂ ಏಟು ಬಿದ್ದೊಡನೆ ದಿಗ್ಭ್ರಾಂತನಾಗಿ ಏನು ಮಾಡಬೇಕು ಅಂತ ಒಂದು ಕ್ಷಣ ವಿಚಲಿತನಾದರೆ, ಅವನ ಏಕಾಗ್ರತೆಯನ್ನು ಭಂಗಗೊಳಿಸಿದರೆ ಅಥವಾ ಅವನಲ್ಲಿದ್ದ ಧೈರ್ಯವನ್ನು ಉಡುಗಿಸಿದರೆ ಎದುರಾಳಿಯ ಮೇಲೆ ಯುದ್ಧ ಮಾಡುವುದು ಸುಲಭ ಅನ್ನೋದು ಅದು ಶಬ್ದದ ಟೆಕ್ನಿಕ್ ಮೂಲಕ ಉಪಯೋಗಿಸುವಂತಹ ಒಂದು ವಿಧಾನ. ಅಂದರೆ ಆ ದೃಷ್ಟಿಯೂ ಕೂಡ ಈ ಯುದ್ಧದ ವಾದ್ಯಗಳಲ್ಲಿ, ಯುದ್ಧದ ನಾದಗಳಲ್ಲಿ ನಾವು ನೋಡ್ತೇವೆ.